ನಾನು ಶುಭ್ರ ಆಗಸವಾಗಲಿ ಈ ಗಗನದ ನೀಲಿ ಕಲೆಗಳೆಲ್ಲವೂ ಕರಗುವುದು ಯಾವಾಗ ನೀಲ ಗಗನದೋಳು ಮಧ್ಯದಲ್ಲಿ ನಿನ್ನನ್ನು ಕುಳಿಸಿ ಅನಿಂದ ಜಾರಿದಂತೀನೀನು ಬಾನಿಂದ ಜಾರಿದಂತ ஆளகோ தனுஜமி தனுஜமிோந்த ಈಗಂದ ತಂಪನ್ನ ಕೊಟ್ಟರೆ ಇಲ್ಲಿ ಮಾತ್ರ ನಾವು ಉತ್ತ ಇದ್ದೇನೆ ಇಲ್ಲಿಯ ಯೋಜನೆಗಳು ಬೇರೆ ನನ್ನ ಯೋಚನೆ ಬೇರೆ ಬಡವರ ಮಕ್ಕಳು ಬೆಳಿಬೇಕು ಸ್ವಾಮಿ ನಿಮ್ಮ ಸ್ವಭಾವ ನಿಮ್ಮ ಗುಣವನ್ನು ಕಂಡ ಅವಳು ಬದಲಾಗಿದ್ದಾಳೆ ನಿಮ್ಮನ್ನೇ ಅನುದಿನವು ಪ್ರೀತಿಸ್ತಾ ಇದ್ದಾಳೆ ಕ್ಷಣ ಕ್ಷಣಕ್ಕೂ ನಿಮ್ಮನ್ನ ಇಷ್ಟಪಡ್ತಾ ಇದ್ದಾಳೆ ನೀವು ತನ್ನ ಹೆಂಡತಿ ಅಂತ ಸ್ವೀಕರಿಸಿ ಸ್ವೀಕರಿಸಿ ಅಂತ ಆಸೆ ಪಡ್ತಾ ಎಂದು ನಾನು ಭಾವಿಸಿದ್ದರೆ ಅಥವಾ ನೀನು ನನ್ನ ಹೊತ್ತಿಗೆಯಾಗಿ ವ್ಯವಹರಿಸುತ್ತಿದ್ರೆ ನಿನ್ನ ಪಾದಗಳಿಗೆ ನನ್ನ ತಲೆಯನ್ನ ಬಾ

Nadeem, Nadeem, Nadeem,